ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 46ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಭೀಕರವಾದ ತುಮುಲ ಯುದ್ಧದ ನಂತರ ಅಂಗದನಿಂದ ಪರಾಜಿತನಾದಂತಹ ಇಂದ್ರಜಿತುವು ಕೋಪಗೊಂಡು ಮಾಯಾಯುದ್ಧವನ್ನು ಮಾಡುತ್ತಾ ಆ ಕತ್ತಲಿನ ಕಾರ್ಗತ್ತಲಿನ ಅಂಧಕಾರದಲ್ಲಿ ಯಾರ ಕಣ್ಣಿಗೂ ಬೀಳದವನಂತೆ ಬೇರೆ ಬೇರೆ ದಿಕ್ಕುಗಳಿಂದ ಎಲ್ಲರ ಮೇಲೂ ಬಾಣಪ್ರಯೋಗವನ್ನು ಮಾಡುತ್ತಾ ವಿಶೇಷವಾಗಿ ರಾಮ ಲಕ್ಷ್ಮಣರನ್ನು ಮೈಯಲ್ಲಿ ಒಂದು ಅಂಗುಲವೂ ಜಾಗವಿಲ್ಲದಂತೆ ಬಾಣಗಳಿಂದ ಮುಚ್ಚಿಬಿಡುತ್ತಾನೆ. ಈ ರೀತಿಯಾಗಿ ಶರಪಂಜರದಲ್ಲಿ ಬಂಧಿತರಾದಂತಹ ಆ ರಾಮ ಲಕ್ಷ್ಮಣರು ಇದು ಬ್ರಹ್ಮನೇ ಆತನಿಗೆ ಕೊಟ್ಟಿರುವ ವರವೆಂಬುದನ್ನು ಅರಿತವರಾಗಿ ಅದನ್ನು ಗೌರವಿಸಿ ಆ ಪಂಜರದಲ್ಲಿ ಬಂಧಿತರಾಗುತ್ತಾರೆ. ಕಪಿಗಳು ಆಕಾಶವನ್ನು ಭೂಮಿಯನ್ನು ನೋಡುತ್ತಾ ಸಹೋದರರಾದ ರಾಮ ಲಕ್ಷ್ಮಣರ ಶರೀರಗಳು ಬಾಣಗಳಿಂದ ತುಂಬಿ ಹೋಗಿರುವುದನ್ನು ಕಂಡರು. ದೇವೇಂದ್ರನು ಮಳೆ ಸುರಿಸಿ ನಿಂತಂತೆ ರಾಕ್ಷಸನು ತನ್ನ ಕೆಲಸವನ್ನು ಮುಗಿಸಿದ ಮೇಲೆ ಆ ಪ್ರದೇಶಕ್ಕೆ ಸುಗ್ರೀವ ವಿಭೀಷಣರು ಬಂದು ಸೇರಿದರು. ನೀಲ, ದ್ವಿವಿಧ, ಮೈಂದ, ಸುಷೇಣ, ಕುಮುದ, ಅಂಗದ, ಹನುಮಂತರೊಡನೆ ಬೇಗನೆ ಎಲ್ಲರೂ ಬಂದು ರಾಮಲಕ್ಷ್ಮಣರಿಗಾಗಿ ದುಃಖಿಸಿದರು. ಅವರ ಚಲನೆಯಿಲ್ಲದ ಮೆಲ್ಲಗೆ ಉಸಿರು ಬಿಡುತ್ತಾ ರಕ್ತ ರಾಶಿಯಲ್ಲಿ ಮುಳುಗಿ ಬಾಣ ಸಮೂಹದಿಂದ ತುಂಬಿ ಹೋಗಿ ಶರತಲ್ಪಗಳಲ್ಲಿ ಅವರಿಬ್ಬರು, ಅಂದರೆ ರಾಮಲಕ್ಷ್ಮಣರಿಬ್ಬರು ಸ್ತಬ್ಧರಾಗಿ ಮಲಗಿದ್ದರು. ಸರ್ಪಗಳಂತೆ ಉಸಿರು ಬಿಡುತ್ತಾ ನಿಶ್ಚೇಷ್ಟಿತರಾಗಿ ಕುಗ್ಗಿದ ಪರಾಕ್ರಮವುಳ್ಳವರಾಗಿ ಸುರಿಯುವ ರಕ್ತದಿಂದ ಅಂಗಾಂಗಗಳಲ್ಲೂ ಲೇಪಿತರಾಗಿ ಕೆಳಗಿರಿಸಿದ ಚಿನ್ನದ ಧ್ವಜಗಳಂತಿದ್ದರು. ಮಂದ ಚಲನೆಯಿಂದ ವೀರಶಯನದಲ್ಲಿ ಮಲಗಿದ್ದ ಆ ವೀರರನ್ನು ಕಪಿನಾಯಕರು ಕಣ್ಣೀರಿನಿಂದ ಕದಡಿದ ಕಣ್ಣುಗಳಿಂದ ಸುತ್ತುವರಿದಿದ್ದರು. ಬಾಣರಾಶಿಗಳಿಂದ ಆವರಿಸಲ್ಪಟ್ಟು ಕೆಳಗೆ ಬಿದ್ದಿದ್ದ ರಾಮ ಲಕ್ಷ್ಮಣರನ್ನು ಕಂಡು ವಿಭೀಷಣನು ಎಲ್ಲ ವಾನರರು ವ್ಯಥೆಗೊಂಡರು. ವಾನರರು ಅಂತರಿಕ್ಷವನ್ನು ದಿಕ್ಕುಗಳೆಲ್ಲವನ್ನೂ ನೋಡುತ್ತಿದ್ದರು. ಮಾಯೆಯಿಂದ ಮರೆಸಿಕೊಂಡಿದ್ದ ಆ ಇಂದ್ರಜಿತ್ತುವು ಯುದ್ಧರಂಗದಲ್ಲಿ ಕಾಣಲಿಲ್ಲ. ಮಾಯೆಯಿಂದ ಮರೆಸಿಕೊಂಡು ನಿಂತಿದ್ದ ಅಣ್ಣನ ಮಗನನ್ನು ಆ ವಿಭೀಷಣನು ಮಾಯೆಯಿಂದಲೇ ನೋಡುತ್ತಾ ನಿಂತನು. ಅಸಮಾನವಾದ ಕಾರ್ಯಗಳುಳ್ಳವನಾಗಿ, ಯುದ್ಧದಲ್ಲಿ ಅಸದೃಶನಾಗಿ, ತೇಜಸ್ಸು ಕೀರ್ತಿ ಪರಾಕ್ರಮಗಳಿಂದ ಕೂಡಿದವನಾಗಿ, ವರದಾನದಿಂದ ಅದೃಶ್ಯನಾಗಿದ್ದ ಆ ವೀರನನ್ನು ವಿಭೀಷಣನು ಕಂಡನು. ಇಂದ್ರಜಿತ್ತಾದರೂ ಅವರಿಬ್ಬರೂ ಮಲಗಿರುವುದನ್ನು, ತನ್ನ ಸಾಹಸ ಕಾರ್ಯವನ್ನು ಕಂಡು ಬಹಳ ಸಂತೋಷಗೊಂಡು ರಾಕ್ಷಸರೆಲ್ಲರನ್ನೂ ಹರ್ಷಗೊಳಿಸುತ್ತಾ ಎಂತೆಂದನು. ಖರದೂಷಣರ ಸಂಹಾರ ಮಾಡಿದ ಮಹಾಬಲರಾದ ಸಹೋದರರಾದ ರಾಮಲಕ್ಷ್ಮಣರು ನನ್ನ ಬಾಣಗಳಿಂದ ಬೀಳಿಸಲ್ಪಟ್ಟರು. ಈ ಬಾಣ ಬಂಧನದಿಂದ ಅವರನ್ನು ಬಿಡಿಸಲು ಋಷಿಗಣಗಳು, ದೇವಾಸುರರು ಎಲ್ಲರೂ ಒಟ್ಟುಗೂಡಿ ಬಂದರೂ ಶಕ್ತರಾಗುವುದಿಲ್ಲ.
ಯಾರ ನಿಮಿತ್ತವಾಗಿ ನನ್ನ ತಂದೆ ಶೋಕಾರ್ತನಾಗಿ ಚಿಂತಿಸುತ್ತಾ ತನ್ನ ಅವಯವಗಳನ್ನು ಹಾಸಿಗೆಗೆ ಸೋಂಕಿಸದೆ, ಅಂದರೆ ನಿದ್ದೆಯನ್ನೇ ಮಾಡದೆ ರಾತ್ರಿಯ 3 ಜಾವಗಳನ್ನು ಕಳೆಯುತ್ತಿದ್ದನು. ಮಳೆಗಾಲದಲ್ಲಿ ಅಂಥವನಾದ ನಮ್ಮೆಲ್ಲರಿಗೂ ಮೂಲ ನಾಶಕನಾಗಿದ್ದ ಅನರ್ಥರೂಪಿಯಾದ ಈತನು ನನ್ನಿಂದ ಹೊಡೆಯಲ್ಪಟ್ಟನು. ರಾಮ ಲಕ್ಷ್ಮಣರ ಹಾಗೂ ಕಪಿಗಳೆಲ್ಲರ ಪರಾಕ್ರಮಗಳು ಶರತ್ಕಾಲದ ಮೇಘಗಳಂತೆ ಎಲ್ಲವೂ ನಿಷ್ಫಲವಾದವು. ಪಕ್ಕದಲ್ಲಿದ್ದ ಆ ರಾಕ್ಷಸರಿಗೆಲ್ಲರಿಗೂ ಹೀಗೆ ಹೇಳಿ ಆ ಕಪಿವೀರರೆಲ್ಲರನ್ನೂ ಸಹ ರಾವಣಿಯು ಹೊಡೆದನು. ಶತ್ರು ಸಂಹಾರಕನಾದ ಆತನು 9 ಉತ್ತಮ ಬಾಣಗಳಿಂದ ನೀಲನನ್ನು ಹೊಡೆದು ಮೈಂದ ದ್ವಿವಿಧರನ್ನು 3 3 ಬಾಣಗಳಿಂದ ನೋಯಿಸಿದನು. ಧನುರ್ಧಾರಿಯಾದ ಆತನು ಜಾಂಬವಂತನ ಎದೆಗೆ ಬಾಣಗಳಿಂದ ಹೊಡೆದು ವೇಗವಂತನಾದ ಹನುಮಂತನ ಮೇಲೆ 10 ಬಾಣಗಳನ್ನು ಪ್ರಯೋಗಿಸಿದನು. ಅಮಿತ ಪರಾಕ್ರಮಿಗಳಾದ ಗವಾಕ್ಷ ಶರಬರಿಬ್ಬರನ್ನು ಮಹಾವೇಗವಂತನಾದ ರಾವಣಿಯು ಎರಡೆರಡು ಬಾಣಗಳಿಂದ ಹೊಡೆದನು. ಹೊರೆ ಮಾಡುತ್ತಾ ಇಂದ್ರಜಿತ್ತು ಗೋಲಾಂಗೋಲರಿಗೆ ಒಡೆಯನಾದ ಗವಾಕ್ಷನನ್ನು ಹಾಗೆಯೇ ವಾಲಿಪುತ್ರನಾದ ಅಂಗದನನ್ನು ಅನೇಕ ಬಾಣಗಳಿಂದ ಹೊಡೆದನು. ಬಲಾಢ್ಯನು ಮಹಾಧೈರ್ಯವಂತನೂ ಆದ ಇಂದ್ರಜಿತ್ತುವು ಆ ವಾನರ ಶ್ರೇಷ್ಠರನ್ನು ಅಗ್ನಿ ಜ್ವಾಲೆಗೆ ಸಮಾನವಾದ ಬಾಣಗಳಿಂದ ಹೊಡೆದು ಆನಂದದಿಂದ ಕೂಗಿದನು. ಆ ಮಹಾಬಾಹುವು ಅವರನ್ನು ಬಾಣರಾಶಿಗಳಿಂದ ಹೊಡೆದು ವಾನರನ್ನು ಭಯಪಡಿಸಿ ನಗುತ್ತಾ, ಎಲೈ ರಾಕ್ಷಸರೇ, ಸೇನೆಯ ಮುಂಭಾಗದಲ್ಲಿ ಭಯಂಕರವಾದ ಶರಬಂಧದಿಂದ ನಾನು ಒಟ್ಟಿಗೆ ಕಟ್ಟಿ ಹಾಕಿರುವ ಈ ಸಹೋದರರಿಬ್ಬರನ್ನು ನೋಡಿರಿ ಎಂದನು. ಹೀಗೆ ಹೇಳಲ್ಪಟ್ಟ ಕಪಟ ಯುದ್ಧ ಮಾಡುವವರಾದ ಆ ರಾಕ್ಷಸರೆಲ್ಲರೂ ಆಶ್ಚರ್ಯವನ್ನು ಪಡೆದವರಾಗಿ ಆ ಕಾರ್ಯವನ್ನು ನೋಡಿ ಸಂತೋಷಗೊಂಡರು. ಮೇಘದಂತಿದ್ದ ಅವರು ಎಲ್ಲ ಕಡೆಗಳಲ್ಲೂ ದೊಡ್ಡ ಗರ್ಜನೆಗಳನ್ನು ಮಾಡಿದರು. ರಾಮನು ಹತನಾದನೆಂದು ತಿಳಿದುಕೊಂಡು ಇಂದ್ರಜಿತ್ತನ್ನು ಗೌರವಿಸಿದರು. ಚಲನೆಯಿಲ್ಲದೆ ನೆಲದಲ್ಲಿ ಉಸಿರಾಡದಂತೆ ಆ ರಾಮ ಲಕ್ಷ್ಮಣರೀರ್ವರು ಇರುವುದನ್ನು ಕಂಡು ಅವರು ಹತರಾದರೆಂದು ಭಾವಿಸಿದರು. ರಣವಿಜಯಿಯಾದ ಇಂದ್ರಜಿತ್ತುವು ಆನಂದದಿಂದ ಕೂಡಿ ರಾಕ್ಷಸರೆಲ್ಲರನ್ನೂ ಹರ್ಷಗೊಳಿಸುತ್ತಾ ಲಂಕಾಪುರಿಯನ್ನು ಪ್ರವೇಶಿಸಿದನು. ರಾಮ ಲಕ್ಷ್ಮಣರ ದೇಹಗಳಲ್ಲಿ ಅಂಗೋಪಾಂಗಗಳೆಲ್ಲವೂ ಬಾಣಗಳಿಂದ ತುಂಬಿ ಹೋಗಿರುವುದನ್ನು ಕಂಡು ಸುಗ್ರೀವನಿಗೆ ಭಯ ಹುಟ್ಟಿತು. ಕಣ್ಣೀರು ಬಿಡುತ್ತಾ ದುಃಖಾಕ್ರಾಂತಗಳಾದಂತಹ ನೇತ್ರಗಳಿಂದ ದೀನನಾಗಿ ಭಯಗೊಂಡ ಆ ವಾನರ ರಾಜನನ್ನು ಕುರಿತು ವಿಭೀಷಣನು, ಸುಗ್ರೀವ, ಭಯಪಡಬೇಡ, ಕಣ್ಣೀರಿನ ವೇಗವನ್ನು ತಡೆದುಕೋ. ಯುದ್ಧದ ವಿಚಾರಗಳೇ ಈ ರೀತಿಯಾಗಿವೆ. ಜಯವು ಎಂದೂ ಸ್ಥಿರವಲ್ಲ. ಎಲೈ ವೀರನೇ, ನಮಗೆ ಭಾಗ್ಯಶೇಷವು ಇನ್ನೂ ಇದ್ದರೆ ಮಹಾತ್ಮರು ಮಹಾಬಲಾಢ್ಯರು ಆದ ಇವರು ಮೂರ್ಛೆ ತಿಳಿದು ಏಳುವರು.
ಧೈರ್ಯ ತಂದುಕೋ. ಎಲೈ ವಾನರನೇ, ಅನಾಥನಾದ ನನಗೂ ಧೈರ್ಯವನ್ನು ಹೇಳು. ಸತ್ಯಧರ್ಮಗಳಲ್ಲಿ ಅನುರಕ್ತನಾದವರಿಗೆ ಮೃತ್ಯುವಿನ ಅಂದರೆ ಈ ರೀತಿಯಾದ ಅಪಮೃತ್ಯುವಿನ ಭಯವಿರುವುದಿಲ್ಲ ಎಂದನು. ಹೀಗೆಂದು ಹೇಳಿ ನೀರಿನಿಂದ ಕೈ ನೆನೆಸಿಕೊಂಡು ಸುಗ್ರೀವನ ಶುಭನೇತ್ರಗಳನ್ನು ವಿಭೀಷಣನು ಒರೆಸಿದನು. ಅನಂತರ ನೀರನ್ನು ತೆಗೆದುಕೊಂಡು ಮಂತ್ರದಿಂದ ಜಪಿಸಿ ಧರ್ಮಾತ್ಮನಾದ ವಿಭೀಷಣನು ಸುಗ್ರೀವನ ಕಣ್ಣುಗಳನ್ನು ತೊಳೆದನು. ಬುದ್ಧಿಶಾಲಿಯಾದ ಕಪಿರಾಜನ ಮುಖವನ್ನು ಒರೆಸಿ ಉದ್ವೇಗವಿಲ್ಲದ ಕಾಲೋಚಿತವಾದ ಮಾತುಗಳನ್ನು ಹೇಳಿದನು. ಕಪಿರಾಜನೇ, ದುಃಖ ಪಡುವುದಕ್ಕೆ ಇದು ಸಮಯವಲ್ಲ. ಇಂಥ ಅಕಾಲದಲ್ಲಿ ಅತಿ ಸ್ನೇಹವು ಮರಣಕ್ಕೆ ಆಸ್ಪದ ಕೊಡುವುದು. ಆದ್ದರಿಂದ ಸರ್ವ ಕಾರ್ಯಗಳನ್ನು ನಾಶಗೊಳಿಸತಕ್ಕ ಅಧೈರ್ಯವನ್ನು ತೊರೆದು ರಾಮನನ್ನು ಮುಂದಿಟ್ಟುಕೊಂಡು ಬಂದಿರುವ ಸೈನ್ಯಗಳ ಕ್ಷೇಮದ ಬಗ್ಗೆ ಆಲೋಚಿಸು. ಹಾಗೆಲ್ಲದಿದ್ದರೆ ರಾಮನಿಗೆ ಪ್ರಜ್ಞೆ ಬರುವವರೆಗೂ ಅವರನ್ನು ಕಾಪಾಡು. ರಾಮಲಕ್ಷ್ಮಣರಿಬ್ಬರು ಪ್ರಜ್ಞೆಯನ್ನು ಪಡೆದ ಮೇಲೆ ನಮ್ಮ ಭಯವನ್ನು ಅವರು ಹೋಗಲಾಡಿಸುವರಷ್ಟೇ. ರಾಮನಿಗೆ ಇದು ಅಲ್ಪ ವಿಷಯ. ರಾಮನು ಮರಣ ಹೊಂದುವುದಿಲ್ಲ. ಈತನಿಗೆ ಮುಖಕಾಂತಿಯು ಹೋಗಿಲ್ಲ. ಆಯಸ್ಸು ಕಳೆದವರಿಗೆ ಅದು ದುರ್ಲಭವು. ಆದುದರಿಂದ ನೀನು ಸಮಾಧಾನ ತಂದುಕೋ. ನಿನ್ನ ಸೈನ್ಯವನ್ನು ಸಮಾಧಾನಪಡಿಸು. ಏನೇನು ಮಾಡಬೇಕಾಗಿದೆಯೋ ಅದೆಲ್ಲವನ್ನು ಮತ್ತೆ ನಾನು ಸರಿಪಡಿಸುವೆನು. ಎಲೈ ವಾನರ ಶ್ರೇಷ್ಠನೇ, ಈ ಕಪಿಗಳು ಭಯದಿಂದ ನಡುಗುತ್ತಾ ಕಣ್ಣುಗಳನ್ನು ಅರಳಿಸಿಕೊಂಡು ಒಬ್ಬರ ಕಿವಿಯಲ್ಲೊಬ್ಬರು ಮಾತನಾಡಿಕೊಳ್ಳುತ್ತಿರುವರು. ನನ್ನನ್ನು ನೋಡಿ ಇಂದ್ರಜಿತ್ತೆಂದು ಭಾವಿಸುತ್ತಾ ಓಡಿ ಹೋಗುತ್ತಿರುವ ಸೈನ್ಯವನ್ನು ಸಮಾಧಾನಪಡಿಸು. ಅನುಭವಿಸಿದ ಹಾರವನ್ನು ಕಿತ್ತೊಗೆಯುವಂತೆ ಕಪಿಗಳು ಭಯವನ್ನು ತೊರೆಯಲಿ. ಏಕೆಂದರೆ ಸೈನ್ಯದೊಳಗೆ ಒಮ್ಮೆ ಭಯ ಹುಟ್ಟಿತೆಂದರೆ ಆಗ ಮುಂದೆ ಯುದ್ಧ ಮಾಡುವುದು ಕಷ್ಟವಾಗುತ್ತದೆ. ಆ ಸಂದರ್ಭದಲ್ಲಿ ಶತ್ರುವು ಅತ್ಯಂತ ಪ್ರಬಲನಾಗಿ ಏನು ಬೇಕಾದರೂ ಮಾಡುವುದು ಸಾಧ್ಯವಾಗುತ್ತದೆ. ಆ ಕಾರಣದಿಂದಾಗಿಯೇ ಇಂದ್ರಜಿತ್ತುವು ಭಯವನ್ನು ಹುಟ್ಟಿಸುವ ಸಲುವಾಗಿ ಮೊದಲಿಗೆ ರಾಮಲಕ್ಷ್ಮಣರ ಮೇಲೆ ಆಕ್ರಮಣ ಮಾಡಿರುವನು. ಅವರು ಆ ಇಂದ್ರಜಿತ್ತುವು ಅವರನ್ನು ಬಾಣಗಳ ಪಾಶದಿಂದ, ಆ ಸರ್ಪರೂಪಿಯಾದ ಬಾಣಗಳ ಪಾಶದಿಂದ ಅವರನ್ನು ಬಂಧಿಸಿದ್ದರೂ ಕೂಡ ಶ್ರೀರಾಮ ಲಕ್ಷ್ಮಣರಿಗೆ ಅದು ಯಾವ ಲೆಕ್ಕ, ಅದರಿಂದ ಬಿಡಿಸಿಕೊಳ್ಳುತ್ತಾರೆ. ಆದರೆ ಮುಹೂರ್ತ ಕಾಲದವರೆಗೆ ಅವರು ಬ್ರಹ್ಮನಿಂದ ವರವನ್ನು ಪಡೆದಿರುವ ಇಂದ್ರಜಿತ್ತುವಿನ ಆ ವರಕ್ಕೆ ಬದ್ಧರಾಗಿಯೇ ನಾಗಪಾಶಗಳಿಂದ ಬದ್ಧರಾಗಿದ್ದಾರೆ. ರಾಕ್ಷಸೋತ್ತಮನಾದ ವಿಭೀಷಣನು ಸುಗ್ರೀವನನ್ನು ಈ ಪ್ರಕಾರ ಸಮಾಧಾನಪಡಿಸಿ ಓಡಿ ಹೋಗುತ್ತಿದ್ದ ಕಪಿಸೈನ್ಯವನ್ನು ಮತ್ತೆ ಸಮಾಧಾನಪಡಿಸಿದನು. ಸುತ್ತ ಮಹಾಮಾಯಾವಿಯಾದ ಇಂದ್ರಜಿತ್ತುವು ಸಮಸ್ತ ಸೈನ್ಯದೊಡಗೂಡಿ ಲಂಕೆಯನ್ನು ಪ್ರವೇಶಿಸಿ ತಂದೆಯ ಬಳಿಗೆ ಬಂದನು. ಅಲ್ಲಿ ಕುಳಿತಿದ್ದ ರಾವಣನಿಗೆ ಕೈಜೋಡಿಸಿ ನಮಸ್ಕರಿಸಿ ರಾಮಲಕ್ಷ್ಮಣರು ಯುದ್ಧದಲ್ಲಿ ಬೀಳಿಸಲ್ಪಟ್ಟರೆಂಬ ಪ್ರಿಯ ವಾರ್ತೆಯನ್ನು ಅರುಹಿದರು.
ರಾವಣನು ಶತ್ರುಗಳಿಬ್ಬರನ್ನು ಕೆಡವಲ್ಪಟ್ಟರೆಂಬುದನ್ನು ಕೇಳಿ ರಾಕ್ಷಸರ ಮಧ್ಯದಿಂದ ಮೇಲಕ್ಕೆದ್ದು ಆನಂದದಿಂದ ಮಗನನ್ನು ತಬ್ಬಿಕೊಂಡನು. ಶಿರಸ್ಸನ್ನು ಆಘ್ರಾಣಿಸಿ ಸಂತೋಷಗೊಂಡು ಆತನನ್ನು ವಿವರಗಳಿಗಾಗಿ ವಿಚಾರಿಸಿದನು. ವಿಚಾರಿಸುತ್ತಿದ್ದ ತಂದೆಗೆ ಆ ರಾಮ ಲಕ್ಷ್ಮಣರು ಶರಬಂಧದಿಂದ ಅಲುಗಾಡದಂತೆ ಕಾಂತಿಹೀನರಾಗಿ ಮಾಡಲ್ಪಟ್ಟುದನ್ನು ಎಲ್ಲವನ್ನೂ ನಡೆದಂತೆಯೇ ಅರಿಕೆ ಮಾಡಿದನು. ರಾವಣನು ಆ ಮಹಾರಥನ ಮಾತನ್ನು ಕೇಳಿ ಮನಸ್ಸಿನಲ್ಲಿ ಹರ್ಷ ವೇಗವನ್ನು ತಾಳಿ ರಾಮನಿಂದ ಉಂಟಾಗಿದ್ದ ಸಂತಾಪವನ್ನು ತೊರೆದು ಮಗನಿಗೆ ಸಂತೋಷಯುಕ್ತವಾದ ಮಾತುಗಳನ್ನಾಡುತ್ತಾ ಆತನನ್ನು ಅಭಿನಂದಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 46ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.